Hello, hi, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಕುಂಬಳು ಎಲೆ ಅಂದರೆ ಕುಂಬಳು ಸೊಪ್ಪನ್ನ ಕಿತ್ಕೊಂಡು ಬಂದು ಎರಡು ಸತಿ ತೊಳೆದಿಟ್ಕೊಂಡು ಮಸಪ್ಪು ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಅಂದರೆ ಇದು ಯಾವಾಗಲೂ ಸಿಗೋದಿಲ್ಲ ನಾವು ಮಾಡೋದಕ್ಕೆ, ಮಸಪ್ಪು ಮಾಡೋದಕ್ಕೆ ಕುಂಬಳು ಎಲೆ. ಹಾಗಾಗಿ ಅಪರೂಪಕ್ಕೆ ಇದು ಮಾಡ್ತಕ್ಕಂಥದ್ದಾಗಿರುತ್ತೆ. ನಾನಿವತ್ತಿಲ್ಲಿ ನೋಡಿ ತೊಳೆದು ಅಗಲ ಎಲೆ ಇದ್ದರೆ ಹಚ್ಚಿಟ್ಕೊಳ್ಬೇಕಾಗುತ್ತೆ. ನಂತರ ಅಂದರೆ ಹಸಿ ಕಾಳು, ತೊಗರಿ ಕಾಳಿತ್ತು, ತೊಗರಿ ಕಾಳು ಸ್ವಲ್ಪ ಹಾಕಿ ನೀರು ಹಾಕಿದ್ದೀನಿ. ಈಗ ಕುಂಬಳ ಸೊಪ್ಪನ್ನ ಹಚ್ಚಿಟ್ಕೊಂಡಿರೋದನ್ನ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ನಂತರ ಉಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಯಾಕೆ ಸಪ್ಪೆ ಸಪ್ಪೆ ಇರುತ್ತೆ ಕಾಳೆಲ್ಲ ಅಂತ. ನಂತರ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ವಿಜಿಲ್ ಬಂದರೆ ಸಾಕು. ನಂತರ ಇದನ್ನೆಲ್ಲ ಬೇಯ್ದಿದ್ದಾದ ಮೇಲೆ ನಾವು ಖಾರಕ್ಕೆ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ತೆಂಗಿನಕಾಯಿ ಸ್ವಲ್ಪ, ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ, ಸ್ವಲ್ಪ ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ನಂತರ ನಾವು ಬೇಯಿಸಿರ್ತೀವಲ್ವ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ, ಅದನ್ನು ತೊಗೊಂಡು ರುಬ್ಕೊಳ್ಬೇಕಾಗುತ್ತೆ. ನಾವು ಫಸ್ಟು ನೀರು ಹಾಕದೆ ಹಾಗೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ಇವಾಗ ಇದನ್ನು ಹಾಕಿ ನಾನು ರುಬ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ ಒಳಗಡೆ. ಅಂದರೆ ಈ ಕುಂಬಳ ಸೊಪ್ಪಿನ ಮಸಪ್ಪು ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೀರು ಸ್ವಲ್ಪ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಸೊಪ್ಪು ಬೆಂದಿರುತ್ತಲ್ವ, ಅದನ್ನು ನಾನಿಲ್ಲಿ ಆರಕ್ಕೆ ಇಡ್ತಾ ಇದ್ದೀನಿ. ಆರಿದಾದ್ಮೇಲೆ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೋಡಿ, ಕುಂಬಳಿ ಸೊಪ್ಪಿನ ಎಲೆ ಎಲ್ಲ ಬೆಂದಿದೆ, ಅದೇನಿಲ್ಲ ಬೇಗ ಬೆಂದೋಗ್ಬಿಡುತ್ತೆ. ಕುಕ್ಕರ್ ಒಳಗಡೆ ಹಾಕಬೇಕು ಅಂತ ಏನಿಲ್ಲ, ತಪ್ಪಲೆ ಒಳಗಡೆ ಇಟ್ಟರು ಸಹ ಬೇಯುತ್ತೆ. ನಂತರ ಸೊಪ್ಪೆಲ್ಲ ತೊಗೊಂಡು ನಾನು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ತುಂಬಾ ಟೇಸ್ಟಾಗಿರುತ್ತೆ. ನಂತರ ಅದೇ ನೀರಿರುತ್ತಲ್ವ, ಹಾಗಾಗಿ ನಾನು ಅದೇ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಕಲ್ಲರು ಅಷ್ಟೇ ಗ್ರೀನಾಗಿ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಈ ಥರ ಇದೆ. ರುಬ್ಬಿದ್ನ ನಾನು ಇವಾಗ ನೀರು ಜಾಸ್ತಿ ಇದ್ದರೆ ನೀವು ತೆಗೆದಿಟ್ಕೊಳ್ಬೇಕಾಗುತ್ತೆ, ಹಾಲು ಬಿಟ್ಟಾಗ ಸ್ವಲ್ಪ ತೆಳ್ಳಗಾಗ್ಬಿಡುತ್ತೆ. ನಾನಿಲ್ಲಿ ನೀರು ಸ್ವಲ್ಪನೇ ಇಟ್ಟಿದ್ದೆ ಅಲ್ವ, ಹಾಗಾಗಿ ಆ ರುಬ್ಬಿರ್ತಕ್ಕಂಥ ಅದನ್ನೆಲ್ಲ ಮಸಾಲೆ ಎಲ್ಲ ಇದ್ರೊಳಗಡೆ ಹಾಕಿ ಈ ಥರ ಅಂದರೆ ಜಾರೊಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಅಳ್ಳಾಡಿಸ್ಕೊಂಡು ಈ ಥರ ಬಿಟ್ಕೊಂಡಿದ್ದೀನಿ. ನಂತರ ಈ ಥರ ಎಲ್ಲ ತಿರುಗಿಸ್ಕೊಂಡು ಉಪ್ಪು ಅವಾಗ ಹಾಕಿರ್ತೀನಿ, ಅಂದರೆ ಕಡಿಮೆ ಅನಿಸಿದ್ರೆ ಇವಾಗ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಂತರ ಅದು ಕುದಿ ಬರೋ ಅಷ್ಟಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಳ್ಬಿಡೋಣ. ನಾನೊಂದು ಬಾಣಲೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಲೋಟ ಹಾಲು ಕೂಡ ತೊಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಹಾಲು ಬಿಟ್ಟಾಗಂತೂ. ಕುದಿ ಬಂದಾದಮೇಲೆ ಎಲ್ಲನೂ ಹಾಲು ಹಾಕ್ಕೊಳ್ಬೇಕು. ನೋಡಿ, ನಾನು ಒಂದು ಗ್ಲಾಸ್ ಹಾಲು ತೊಗೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದು ಅಷ್ಟೇ, ಹಾಲು ಹಾಕಿದ ಮೇಲೂ ಸಹ ಚೆನ್ನಾಗೆ ಆ ಸೌಟಲ್ಲಿ ತಿರುಗಿಸ್ಕೊಂಡು ಕುದಿ ಬರಬೇಕು. ನಂತರ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇದೂ ಅಷ್ಟೇ, ಒಂದು ಕುದಿ ಬರೋವರೆಗೂ ಕುದಿಸಿದಾದಮೇಲೆ ಅಂದರೆ ಕುಂಬಳು ಎಲೆ ಮಸೊಪ್ಪಿನ ಸಾಂಬಾರು ರೆಡಿನೇ ಆಗೋಗಿರುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗಂತೂ, ಅನ್ನದ ಜೊತೆಗೂ ಅಷ್ಟೇ. ಮಾಡ್ಕೊಂಡು ಮುದ್ದೆ ಬಿಸಿ ಬಿಸಿ ಮುದ್ದೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. Thank you for watching. Bye.